ಹೋಗ್ಲು ಬಿಡ್ಲಪ್ಪ ಒಂದ್ಸಲ.
ತೋರ್ಸ್ಕೊಂಡ್ ಬಂದ್ಬಿಟ್ಟು ನಾನು. ಅಯ್ಯೋ, ಬೇಸತ್ ಬಿಡ ನಾನು.
ಎಂಜಾಯ್ ಮಾಡಕ್ ಹೋಗ್ಯಾರ ಅನ್ಕೊಂತಾರ, ಅವ್ರಿಗೇನು ಗೊತ್ತಾಗಲ್ಲ.
ಟೂರ್ ಹೋಗ್ಯಾರ, ಟೂರ್ ಹೋಗ್ಯಾರ ಅನ್ನೋ ಒಂದು ಭಾವನೆಗಳು.
ಇನ್ನೊಂದು ನಮ್ಮ ನಗರಸಭೆ
ಎಲ್ಲ ಸ್ಥಗಿತ ಆಗಿದ್ದ ಕಾಮಗಾರಿ ಇವಾಗ ಸ್ಟಾರ್ಟ್ ಆಗ್ತಿದೆ.
ನಿಮ್ಮದು ನಿಮ್ಮದು ಸೇಮ್ ಇದೆ.
ಆಗಿದೆ, ಬಟ್ ಅಲ್ಲ, ಅಲ್ಲಿ ಈಗ.
ಅಣ್ಣ,
ನಿಮ್ಮದು ನಿಮ್ಮದು ಸೇಮ್ ವಾಯ್ಸಾ ಅಂದೆ.
ಹಾಂ, ಸೇಮ್ ಆಯ್ತು ಸರ್.
ನೀವು ಹೋಗ್ತಾ ಇಲ್ಲ ಸರ್ ನೀವು?
ಇಲ್ಲ.
ಮೂರು ದಿನಗಳವರೆಗೆ ಚಿಂಚರಿ, ಪಿಂಪಳವಾಡ್, ಪುಣೆ ಇದರಲ್ಲಿ ನೀರು ಸರಬರಾಜಿನ ವ್ಯವಸ್ಥೆ ನೋಡ್ಕೊಂಡ್ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದರಲ್ಲಿ ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮತ್ತು ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ, ಈ ಮೂರು ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಸಿಸ್ಟಮನ್ನು ಅರ್ಥ ಮಾಡ್ಕೊಂಬರ್ಲಿಕ್ಕೆ ಎ ಡಿ ಬಿ ವತಿಯಿಂದ ಒಂದು ಅವಕಾಶ ಒದಗಿ ಬಂದಿದೆ. ಈ ಅವಕಾಶದಲ್ಲಿ ನಗರಸಭೆ ಸಿಬ್ಬಂದಿಯನ್ನು, ಇದು ನಗರಸಭೆ ಸಿಬ್ಬಂದಿ ವಾಟರ್ ಸಪ್ಲೈ ಒಂದಿಬ್ಬರ ಸ್ಟಾಫ್ ಜೊತೆಗೆ ನಮ್ಮ ಎಲ್ಲ ಸದಸ್ಯರನ್ನ ಡೆಪ್ಯೂಟ್ ಮಾಡ್ತೇವೆ.
ಎಷ್ಟು ಜನ ಹೋಗ್ಬೋದು ಸರ್ ಈಗ ನಗರಸಭೆ ಸದಸ್ಯರು?
ಅಲ್ಲ, ಈಗ ನಾವು ಎಲ್ಲ ನಗರಸಭೆ ಸದಸ್ಯರಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದೀವಿ, ಅವರಿಗೆ ವಿಷಯ ತಿಳಿಸಿದ್ದೀವಿ. ಈಗ ಮೂರು ದಿನಗಳ ತರಬೇತಿ.
ಎಷ್ಟು ದಿನ ಸರ್ ಟ್ರೈನಿಂಗ್ ಅದ? ಬಾಂಬೆ ಸೇರಿದಂಗೆ?
ಪುಣೆ.
ಪುಣೆ.
ಪುಣೆ, ಚಿಂಚರಿ, ಪಿಂಪವಾಡ್.
ಪಿಂಪು ವಾರ್ಡ್ ಸರ್.
ಹಾಂ.
ಈಗ ಎಷ್ಟು ಗಂಟೆ ಬಿಡುತ್ತೆ ಸರ್ ಇದು ಗಾಡಿ ಈಗ?
ಗಾಡಿ ಈಗ ಲೆವೆನ್ ತರ್ಟಿ ಇತ್ತು ಮತ್ತು ಸದಸ್ಯರು ಬರಲಿಕ್ಕೆ ಇನ್ನೂ ಸ್ವಲ್ಪ ವಿಳಂಬ ಆಗ್ತಾಯಿದೆ. ಬಂದ ತಕ್ಷಣ ಗಾಡಿ ವ್ಯವಸ್ಥೆ ಮಾಡಿ.